ಹಾಂ ಸರ್.
ಸ್ವಲ್ಪ ಮೇಲೆ ಎತ್ತಿ.
ಸರ್.
ನಾನು ಮತ್ತು ವೀರೇಶ್, ನಮ್ಮ ಗುರುನಾಥ, ಮಹೇಶ, ಸಣ್ಣಪ್ಪ ಕೂಡ್ಕೊಂಡು ಹನುಮಪ್ಪ ಮದಲಗಟ್ಟಿ ಹನುಮಪ್ಪಗೆ ಹೋಗಿ ಬರೋಣ ಬರ್ರಿ ಅಂತೇಳಿ ಎಲ್ಲರೂ ಕೂಡ್ಕೊಂಡು ಬಂದ್ವಿ. ಒಂದು ಸುಮಾರು 3:30 ಆಗಿತ್ತು, ಬಂದ್ವಿ. ಜಳಕ ಮಾಡಿಕೊಂಡು ದರ್ಶನ ಮಾಡೋಣಂತೆ ಜಳಕಕ್ಕೆ ಮೂರು ಮಂದಿ ಜಳಕಕ್ಕೆ ಹೋದರು. ನಾವು ಜಳಕಕ್ಕೆ ಒಲ್ಲೆ ಅಂತೇಳಿ ನಾ ಇಲ್ಲೇ ಉಳ್ಕೊಂಡೆ, ದಂಡ್ಯಾಗ ಉಳ್ಕೊಂಡೆ ನಾನು, ವೀರೇಶ. ಅವರು ಸಣ್ಣ ಗುರುನಾಥ, ಸಣ್ಣಪ್ಪ ಅವ್ರು ಮೊದ್ಲು ಹೋದರು. ಅವ್ರಿಗೆ ಈಜು ಸರಿಯಾಗಿ ಒದ್ದಾಡಕತ್ಬಿಟ್ರು. ಅದು ನೋಡಿ ಮಹೇಶ್ ಅವ್ರನ್ನ ಹಿಡ್ಕೊಂಬರೋಣ ಅಂತ ಅವರು ಅವ್ನು ಮಹೇಶ್ನು ಹೋದ. ಆಮೇಲೆ ಮೂರು ಮಂದಿಗೂ ಸರಿಯಾಗಿ ಅಲ್ಲಿ ಇದನ್ನಾಗಿಲ್ಲ, ಈಸಾಡಕ್ಕೆ ಸಾಕು ಸಾಕಾಗಿ ಸಾಕಾಗಿ ಅಲ್ಲೇ ನೀರಾಗ ಮುಳುಗಿ ಮಿಸ್ಸಿಂಗ್ ಆಗ್ಬಿಟ್ರು ಅವರು. ಆಮೇಲೆ ನಾವು ಫೈರ್ನವ್ರಿಗೆ ಫೋನ್ ಮಾಡಿದ್ವಿ. ಫೈರ್ನವ್ರು ಬಂದು ಅವ್ರಿಗೆ ಸರ್ಚ್ ಮಾಡತ್ತಾರ. ಇದು ಒಂದು ಮಹೇಶ್ ಅನ್ನೋರ್ದು ಒಂದು ಬಾಡಿ ಸಿಗೈತಿ. ಇನ್ನಿಬ್ಬರು ಗುರುನಾಥ, ಸಣ್ಣಪ್ಪ ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಸರ್ಚಿಂಗ್ ಮಾಡತ್ತಾರ.
ಸರ್, ಇವತ್ತು ದರ್ಶನಕ್ಕೆ ಬಂದ್ರೆ ಏನಾದ್ರು ಬರ್ತ್ಡೇ ಪಾರ್ಟಿ ಸೆಲೆಬ್ರೇಶನ್?
ಹನುಮಪ್ಪನ ದರ್ಶನಕ್ಕಂತ ಬಂದಿದ್ದು ನಾವು.
ಹೌದಾ?
ಬರ್ತಡೇ ಆಚರಣೆ.
ಆಚರಣೆ ಅಂತ ಏನಿಲ್ಲ, ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ.
ಓಕೆ.